ಏನಾಗೈತಿ?
ಮದುವೆ ಆದ್ರೆ ಲೈಫೇ ಚೇಂಜ್ ಆಕದ ಅನ್ಕೊಂಡಿದ್ದೆ ನಾನು. ಮತ್ತು ಜೀವನದಾಗ ಏನು ಮದುವೆ ಒಂದೇ ಗುರಿ ಅನ್ಕೊಂಡಿದ್ದೆ ನಾನು.
ಮೊದಲೇ ಚೇಂಜ್
ನನಗೆ ಈಗೀಗ ಅನ್ಸಾಕತ್ತದ ಅದು.
ನಮ್ಮ ಮದುವೆ ಆಗೋ ಮುಂಚಾರ ಹೇಳ್ಬೇಕಿಲ್ಲ, ಈಗ ಹೇಳಿ ಏನು ಪ್ರಯೋಜನ? ಅವಾಗ ಹೇಳಿದ್ರೆ ಏನಾರ ಮಾಡ್ತ
ನನಗೇನು ಗೊತ್ತಿತ್ತಲ್ಲೇ, ನನಗೇನು ಗೊತ್ತಿತ್ತ, ನಿನಗೆ ಗೊತ್ತಿದ್ದಿಲ್ಲನ?
ನನಗೆ ಗೊತ್ತಿದ್ದಿಲ್ಲ ಬಿಡು.
ಹ್ಞೂ
ರಾತ್ರಿ ನಿದ್ದೆ ಬರ್ಲತ್ ಮಾಡ್ಕೊಂಡಿವಿ, ಈಗ ಹಗಲತ್ತೆ ನಿದ್ದೆ ಬರೋವಲ್ದು.
ನಡ್ರೋ, ಭಾಳ ದಿನ ಆಯ್ತು ಪಾರ್ಟಿ ಮಾಡಿ, ಪಾರ್ಟಿ ಮಾಡಮ್ ನಡ್ರಿ.
ಏ ನಡ್ರೋ ಕರೆನೆ ನಡ್ರೋ, ಇವೆಲ್ಲ ಟೆನ್ಷನ್ ಎಲ್ಲಿ ಮುಗಿತೈತ್ರಿ ನಡ್ರಿ.
ಹಾಂ ಹಾಂ ಇದ್ದಿದ್ದೇವೆಲ್ಲ ಮಾಡಮ್ ನಡ್ರಿ, ಭಾಳ ದಿನ ಆಯ್ತು.
ಹೌದು, ಮದ್ವೆಗಾದ್ಲ ಆ ಕಡೆ ಈ ಕಡೆ ಟೆನ್ಷನ್ದಾಗ ಮರ್ತೇ ಬಿಟ್ಟು ಪಾರ್ಟಿ ಗೀಟಿ ಮಾಡೋದು ನಾವು.
ಹ್ಞೂ ಮಸ್ತ್ ಎಂಜಾಯ್ ಮಾಡ್ಬಿಡುವಂತ ಇವತ್ತು.
ಮೊದಲು ಹೆಂಗಿತ್ತು?
ಮತ್ತು ರೊಕ್ಕ
ನಾ ಕೊಡ್ತೀನಲ್ಲ, ಫೋನ್ಪೇ ಮಾಡ್ತೀನಿ ನಾನು. ಫೋನ್ಪೇ ಐತಿ ಈಗ.
ನಿಂದ ರೊಕ್ಕ
ಏ ನೀ ಹಾಕು, ನಾ ತಂದು ಕೊಡ್ತೀನಿ.
ಹ್ಞೂ
ಆಯ್ತಾ?
ಹ್ಞೂ
ನಾ ಫೋನ್ಪೇ ಮಾಡ್ತೀನಿ, ಅಂಗಡಿಯಾಗ ಸ್ಕ್ಯಾನರ್ ಕಳಿಸ್ಬಿಡು, ಪಟ್ಟಣ ಮಾಡಿಬಿಡ್ತೀನಿ ನೋಡು.
ಹ್ಞೂ ನೀ ಕೈಲಿ ಹಾಕಿ ತಂದು ಕೊಡ್ತೀನಿ ಆಮೇಲೆ.
ಜಲ್ದಿ ತೊಗೊಂಬಾ, ಇಲ್ಲೇ ಕೂತಿರ್ತೀವಿ.
ತೊಗೊಂಬರ್ಲ, ನಾ ತೊಗೊಂಬರ್ತೀನಿ. ಇಲ್ಲೇ ಮಾಡಮ್ಮ, ಇಲ್ಲೇ ಮಾಡಮ್ ತೋ.
ಹಾಂ ಇಲ್ಲ ಮೇಡಮ್, ಜಲ್ದಿ ಬಾ.
ತೊಗೊಂಬರ್ತೀಯ?
ಇಲ್ಲೇ ಕುಂದ್ರ ತರ್ತೀನಿ. ಇಲ್ಲೇ ತೆಗಿಲ
ತಗೋಬಿಡು ಇಲ್ಲೇ ಮತ್ತೆ ಯಾಕೆ?
ಏನು ತೊಗೊಂಬಂದು?
ಮಂದಿ ಏನ್ರ ಅಂದ್ರೆ ಇಲ್ಲ ಇಲ್ಲ ಈ ಕಡೆ ಈ ಕಡೆ ಹೊಳ್ ಕುಂದ್ರಿ, ಈ ಕಡೆ ಮೇಲೆ ಕುಂದ್ರಿ ಹೊಳ್ರಿ.
ಏ ಬಾರೋ ಮಾರ, ನಾ ಏನು ತಿನ್ನ.
ಇಲ್ಲೇ ಮುಗಿಸಿ
ಏನು ಇದು?
ಒಂದು ದಿಲ್ ಪಸಂದ್ ಕೊಡ್ರಿ. ಅದು ಎಂಟು ಪೀಸ್ ಮಾಡ್ರಿ, ಎಂಟು ಪೀಸ್, ಎಂಟು ಪೀಸ್ ರೀ. ಹಾಂ, ನಮ್ಮ ದೋಸ್ತರೆಲ್ಲ ಎಂಟು ಪೀಸ್ ಆಗ್ಬೇಕ್ರಿ ಅದ್ರಾಗ. ತೋ ನಾವು ರೊಕ್ಕ ಇದ್ದಾಗ ಏನ್ರ ತಿನ್ನೋದು ನಮಗಿದೆ, ನಾವು ಹುಟ್ಟದಾಗಿಂದ ಇದೆ. ಬಡತನದ ಮನಿ ಒಳಗ ಗಂಡು ಹುಟ್ಟಬಾರದು, ಬಡತನದ ಮನಿ ಒಳಗ ಗಂಡು ಹುಟ್ಟಬಾರದು. ಹಡದ ತಪ್ಪಿಗಾಗಿ ತಂದೆ, ಹಡದ ತಪ್ಪಿಗಾಗಿ ತಾಯಿ ಕಾಲ್ ಮರ್ಲೆ ಹೊಡಿತಾರ. ಬಡತನದ ಮನಿ ಒಳಗ ಇಂಥ ದುರ್ಬೀಜಗಳು ಹುಟ್ಟಬಾರದು. ತಿನ್ ತಿನ್ರ ಅಂದ್ರೆ ನಮ್ಮ ಬಡ್ರ ಪಾರ್ಟಿ ಪಾವು.
ಹೌದು ಹೌದು, ಇದು ಪೆಪ್ಸಿ ಒಂದು ತರಬೇಕಿಲ್ಲ?
ನಾ ರೊಕ್ಕನೇ ಕೊಟ್ಟಿಲ್ಲ ನೀವು.
ಬ್ಯಾಡ ಬಿಡು, ಇರ್ಲಿ ಬಿಡು, ಎಷ್ಟೋ ಸಾಕು.
ಹಾಂ, ಹಿಂದಾಡಿ ತರ್ತೀನಿ ನಾನು.
ಹಿಂದಾಡೆ ಕೊಡ್ತಿದ್ದೀವಲ್ಲ, ಹಿಂದಾಡ್ತಿರ್ತ
ಹಾಂ, ಹಿಂದಾಡಿ ತೋ ತೋ ತೋರಿ.
ಬಾರಣ್ಣ, ಸಂಘ ಬಲ್ಲ ತಿನ್ನೋಣ.
ನೀ ಏನ್ ಊರ್ ಮಂದಿಗೆ ಒಳ್ಳೆ ಶೇಂಗಾ ಬಲ ತಿನ್ನಿಸ್, ನೀ ಮದುವೆ ಆಗ್ಲಾರ್ದ್ರಲ್ಲ ಮದುವೆ ಮಾಡಕ್ಕೆ ಹಚ್ಚಿ ಶೇಂಗಾ ಬಲ ತಿನ್ನಿಸ್ ತಿನ್ನಿಸಿ ಬಾ.
ಹಾಂ ತಿನ್ನಿಸ್ ತಿನ್ನಿಸ್ ಹಿಂಗೆ ಮಾಡಿ ನಮಗೆ
ಶೇಂಗಾ ಬಲ ಅಂತ ತಿಂತಿದ್ದು ದಿಲ್ ಪಸಂದ್ ತಿನ್ನಿಸ್ವಾ ಕುಂದ್ರು.
ತಿನ್ನ.
ತಿನ್ನೋದು
ಬರೇ ಬಾ ಅಣ್ಣ ಶೇಂಗಾ ಬೆಲ್ಲ ತಿನ್ನು, ಬಾ ಅಣ್ಣ ಶೇಂಗಾ ಬೆಲ್ಲ ತಿನ್ನು, ತಿನ್ನು ದಿಲ್ ಪಸಂದ್ ತಿನ್ನು.
ನೀನು ಅದೇ ತಿನ್ನತ್ತೆ.
ಇದು ತಿನ್ಬೇಕು, ಬರೀ ಶೇಂಗಾ ಬೆಲ್ಲ ತಿನ್ಸರ್ ಮಂದಿಗೆ.
ಅದು ಸಂಘ ಬಲ್ಲ ಮಜಾ, ಅದರ ಮಜಾ ಅಲ್ಲ.
ಇದ್ರ ಮಜಾ ಇಲ್ಲ, ಶೇಂಗಾ ಬೆಲ್ಲದ ಮಜಾ.
ಹ್ಞೂ
ಹಾಂ,
ತಿನ್ ತಿನ್ನಿ
ಅಣ್ಣ, ನಮ್ಮದು ಮದುವೆ ಮಾಡ್ರಣ್ಣ.
ಯಾರ್ದು
ನಮ್ಮದು
ನಿಂದ.
ಅವನು ಶೇಂಗಾ ಬೆಲ್ಲ ಕಟ್ಟಾಕತ್ತಾನ ಅವನು, ಮತ್ತೆ ಬೇಕಲ್ಲ ಅವಂಗು.
ಹೌದು ಮತ್ತೆ
ಉಪ್ಪು ಖಾರ ಹುಳಿ ತಿನ್ನು ಮೈಯ.
ನೋಡಿ ಯಾವ್ದಾರ ಇದ್ರ
ಮದ್ವೆಯಾಗ ಏನಿಲ್ಲ ಅಪ್ಪಾಜಿ, ಆರಾಮಿರು ಕಲಿ. ಈಗ ಆರಾಮದಿ ಶೇಂಗಾ ಬಲ ತಿನ್ಕೋತ.
ಒಂದ್ಸಲ ಮಾಡಿಸಣ್ಣ ಮದುವೆ, ಒಂದ್ಸಲ ಮಾಡಿಸಂದೆ.
ಏನ ಶೇಂಗಾ ಬಲ ತಿನ್ನಪ್ಪಿ.
ಇಲ್ಲ ಹೇಳ, ಒಂದು ಮಗಳು ಹಡದ್ ಕೊಡ್ತಾಳ.
ಮದ್ವೆಯಾಗ ಏನಿಲ್ಲ, ಮದ್ವೆಯಾಗ ಏನಿಲ್ಲ, ಮದ್ವೆಯಾಗ ಏನಿಲ್ಲ, ಸುಮ್ಮ ಶೇಂಗಾ ಬಲ ತಿನ್ಕೋತ ಆರಾಮ್ ಇರು ನೀ. ಯಾವ ಹೇಳಲ್ಲ ಮದ್ವೆ ನಾವು ಆಗ ಬಂದು ಕಟ್ಟಿ ಕೂತಿಲ್ಲ, ನಮ್ಮ ಕೌದಿಗಳೇ ಕಟ್ಟಿ ಬಂದಾವ ಇಲ್ಲಿ.
ಹಾ ಹಿಂಗೆ ಇದೆ ಸುಮಿರೋ, ಶೇಂಗಾ ಬೆಲ್ಲ ತಿನ್ಕೋತ.
ಏನ ಅಂತಾರಲ್ಲ,
ಈಗ ಶೇಂಗಾ ಬೆಲ್ಲ ತಿನ್ನತ್ತಿ, ಮದ್ವೆ ಆದ್ರೆ ಶೇಂಗಾ ಸೊಟ್ಟಿ ತಿತ್ತೀನಿ ನೀನು.
ಅವು ಸಿಗಂಗಿಲ್ಲ.
ಹಾಂ
ಏನು ಅಂತಾರಲ್ಲ ಕಿರಿಕಿರಿ. ಈಗ ಮದ್ವೆ ಮಾಡ್ಬೇಕಂತ ಹೆಣ್ಣು ಕೇಳಕ್ಕೆ ಹೋಗ್ಬೇಕಂತ ಮಾಡ್ತೇವೆ, ಮತ್ತೆ ಕೆಲಸ ಏನು ಮಾಡ್ತೀವಿ ಏನು ಹೇಳಿದ್ರಿ?
ಸಂಘ ಬಲ್ತಿತ್ತೀನಿ
ಹಾಂ, ಶೇಂಗಾ ಬೆಲ್ಲ ತಿಂತೀನಿ ಅಂತ ಹೇಳಮ್ ಅವ್ರ ಮುಂದೆ, ಕೆಲಸ ಇದೇ ಮಾಡ್ತಾರೆ ಅಂತ ಹೇಳಮ್ ಅವ್ರು ಬೀಗರು.
ನಮಸ್ಕಾರ ರೀ ಕಟ್ಟೆ ಕಂಪ್ನಿ.
ಬರ್ರಿ ಬೀಗ್ರ, ಏನು ನೀವು ನೀವು ಈ ಕಡೆ ಬಂದಿರಿ?
ಬರ್ರಿ.
ಏ ನಾವು ಕಟ್ಟೆ ಕಂಪ್ನಿ ನಾಡ್ರಿ ನಮ್ಮೂರಾಗ. ಸುಮ್ಮ ನಮ್ಮ ಹುಡುಗರು ಇದ್ದಿಲ್ಲ, ಅದಕ್ಕೆ ಈ ಕಡೆ ಬಂದೆ.
ಹಾಂ ಹಾಂ ರೀ,
ಹೌದ್ರಾ? ಬ್ಯಾಸರ ಆಗ್ಯದ್ರಿ
ಸನೇನ ಇಲ್ಲೇ ಸನೇನ ಅವ್ರ ಊರ.
ಮತ್ತೇನು ಆರಾಮ ಆರಾಮದ್ರಲ್ರಿ?
ಹೌದು.
ಆರಾಮ್ ನೋಡ್ರಿ, ನೀವು ಆರಾಮಲ್ರಿ?
ಏ ಆರಾಮ.
ಮತ್ತೆ ಏನು ಹಾಕಿರಿ ಹೊಲ್ದಾಗ, ಏನು ನಡದ, ಎಲ್ಲಿಗೆ ಬಂದದ?
ಏ ಹೊಲ ಪೊಲ ಅದು ಅದ್ರ ಬಗ್ಗೆ ತಲೆ ಕೆಡ್ಸೋಳಲ್ರಿ ನಾವು.
ಹಾಂ ಹಾಂ ರೀ.
ಏನಿದ್ರು ಸೀದಾ ರಾಶಿ ರಾಶಿಗೆ ಸೀದಾ ಎ ಪಿ ಎಮ್ ಸಿ ರೊಕ್ಕ ಅನ್ಸೋ ಕೂತ್ಬಿಡೋದು ಅಷ್ಟೇ ನಮ್ಮ ಕೆಲಸ.
ಹಾಂ ಹಾಂ, ಉಳ್ ಟೈಮ್ದಾಗ ಹೋಗೋ ಹೊಲ್ದಾಗ.
ಏ ಅಲ್ಲೇ ಹೋಗ್ತೀರಿ
ಮತ್ತೆ ಈ ಕಡೆ ಬಂದಿರಲ್ರಿ ಅದು ಬಿಟ್ಟು.
ಸುಮ್ಮ ಹಂಗೆ ನೀವು ಕೂತಿರ್ತೀರಿ ಗೊತ್ತಿತ್ತ. ಮಾನೆ ಬಂದಿದ್ನಲ್ಲ ನೋಡಿದೆ, ದೇವ್ರಿಗೆ ಬಂದಾಗ ನೋಡಿದ್ನಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಹಾಂ ಹಾಂ ಹಾಂ
ನಮ್ಮ ಊರಾಗ ನಮ್ಮ ಹುಡುಗರು ಇದ್ದಿದ್ದಿಲ್ಲ, ಎಲ್ಲಿ ಹೋದ್ರು ಕಟ್ಟೆ ಕಂಪ್ನಿ ಒಂದೇ ಅಲ್ಲ.
ಹಾಂ ಹಾಂ ಹಾಂ
ಹೌದು ಹೌದು ರೀ. ನಾವು
ಶೇಂಗಾ ಬೆಲ್ಲ ತಿನ್ನತ್ತಿರಲ್ಲ, ಯಾಕೆ ಯಾರ್ದು ಗಟ್ಟಿ ಮಾಡೋರು?
ಎಲ್ಲ
ಇಲ್ಲದಲ್ರಿ ಹುಡುಗ್ರೆ, ನಾವು ಒಟ್ಟು ಯಾರೇ ಬಂದರು ಶೇಂಗಾ ಬಲ್ಲ ತಿನ್ ಕೊಡ್ತಾನೆ ರೀ ಊರಿಗೆ ಬಂದವ್ರಿಗೆಲ್ಲ.
ಹಾಂ ಹಾಂ ಅಲ್ಲ
ಅಣ್ಣ ತಗೋರಣ್ಣ ಸಂಘ ಬಲ್ಲ.
ಏನು ಶೇಂಗಾ ಬೆಲ್ಲ ತಿನ್ಲ ಹೆಣ್ಣ ಯಾರಿಗೆ?
ನಿಮ್ಮ ಊರಾಗ ಅಣ್ಣ ಅದಾನ? ಹ್ಞೂ ನಾಗ ಹ್ಞೂ
ನಿನಗ? ಏ ನೋಡಮ್ಮ ಹೋಮರ, ನಿನಗೇನು ಕಡಿಮೆ?
ಮತ್ತೆ ಈ ಶೇಂಗಾ ಬಲ್ಲ ಜಾಂತನ ತಿಂದು ತಿಂದು ಅವನು ಮದುವೆ ಆಗ್ಬೇಕಂತ ಪ್ಲ್ಯಾನ್ ಮಾಡ್ಯಾನ. ನಾ ಹೇಳ್ತೀನಿ ಬ್ಯಾಡ ಹೋಪಜಿ, ಚಲೋ ಅಲ್ಲ ಮದ್ವೆ.
ಹಾಂ
ನೋಡ್ರಣ್ಣ ಚಾಯಿ ಕುಡ್ಸಾಕತ್ತೀರಿ?
ನಡ್ರಿ ಅಣ್ಣ.
ಏ ನಡ್ರಿ, ನಿಮ್ಗೇನು ಹಚ್ಚಿದೆ ಬರ್ರಿ ಮತ್ತೆ.
ಬರ್ರಿ, ನಮ್ಮ ಊರಿಗೆ ಬಂದಿರಿ ಮತ್ತೆ.
ಏ ಬರ್ರಿ
ಬಾರೋ ಚಾ ಚಾ ಕುಡಿ ಬಾ.
ನಾ ಸಂಘ ಬಲ್ಲ ತಿಂತೀನಿ.
ತಿನ್ನಿ. ಏನೈತ್ರಕ್ಕ? ಕೊಡ್ರಿ ಚೋಡಾ ಬಜ್ಜಿ ಕೊಡ್ರಿ. ತೋ ತೋರಿ.
ತೋ
ಉಳ್ಳಾಗಡ್ಡಿ ಕೊಡ್ರ ಕೊರ.
ತಂಡ ಗಿಂಡ ಯಾರು ತೊಗೊಳಮೇನ್ರಿ ಜ್ಯೂಸ್ ಗೀಸ್?
ತೊಗೊಂಡು ತೋರಿ, ಮೊದಲು ತಿನ್ರಿ ಅದನ್ನ, ಆಮೇಲೆ ಕುಡಿ ಮತ್ತೆ.
ಮತ್ತೆ ನಡೆದ್ರಿ ಬೀಗ್ರ?
ಏನು ರೀ ನಾವೇನು ಹೊಲ ಕಡೆ ಹೋಗೋರಲ್ಲ ಮಾಡೋರಲ್ಲ, ಸುಮ್ಮ ಮನ್ಯಾಗ ಕುಂದ್ರೋರು.
ಹಾಂ ಹಾಂ,
ಹಂಗೆ ಕಟ್ಟಿ ಕಂಪ್ನಿಯಾಗ ಬಂದೀವಿ ನಾವು.
ಬಂದು ಚಲೋ ಆಯ್ತು ನೋಡ್ರಿ.
ಒಂದು ಏನ್ರ ಕೆಲಸ ಹಚ್ಬೇಕು ಮಾಡೀವ್ರಿ ಎಲ್ಲರೂ.
ಹೌದ್ರಿ, ನೋಡ್ರಿ ಎಲ್ಲರ ಕೆಲಸ ಅದಾವ, ನಾವು ಬರ್ತೀವಿ.
ಕೆಲಸ ಮಾಡ್ತೀರಿ?
ಹ್ಞೂ
ಏ ಕೆಲಸ ಮಾಡ್ದ ಯಾವ ಮುಂದೆ ಕೈ ಬಿಡ್ರಿ.
ಹೌದು ಹೌದ್ರಿ,
ಅಲ್ರಿ ಕೆಲಸ ಮಾಡಿ ಮಾಡೋದೇನದ?
ಆರಾಮ್ ಇರುದು ರೀ, ಆರಾಮ್
ಆರಾಮಂದ್ರೆ ಹೆಂಗ?
ಮಕ್ಕೊಳದ್ರ ಕುಂದ್ರೋದು.
ಮಕ್ಕೊಂದಿರುದು ರೀ ಮನ್ಯಾಗ.
ಮತ್ತೆ ಈಗ ಏನು ಮಾಡಕತ್ತೀರಿ ನೀವು?
ಆರಾಮ್ ಇದೆ ನಾವು.
ಹಾ
ಮತ್ತೆ ಸುಮ್ಮನೆ ದುಡಿಯಾಕ ಹೋಗೋದು, ಕಷ್ಟ ಪಡೋದು ಅದಕ್ಕೆ ಬೇಕದು?
ಹೌದಲ್ಲ?
ಹಿಂಗೆ ಆರಾಮಿದೇವಲ್ಲ ನಾವು.
ಮತ್ತೆ
ಹಾಂ,
ಏನೋ ಬೀಗ್ರೇನು ನಮಗೆ ಭಾರಿ ಹೇಳಿದ್ರ ಮಾತಿದು.
ಹಂಗೆ ಅವ್ರು ಚಲೋ ರೀ.
ನಾವು ಸುಮ್ಮನೆ ದುಡಿಬೇಕು ಮಾಡ್ಬೇಕಂತ ಭಾಳ ಟೆನ್ಷನ್ ತೊಗೊಂಬಿಟ್ಟು ನಾವು.
ಹಾ, ಯಾ ದುಡ್ಡು ದುಡ್ದು ಏನು ಮಾಡೋದು, ದುಡ್ಡು ದುಡ್ದು ನಾವು ನಾವು ಗೋಲಿ ಹೊಡ್ಕೊಂಡು ಸಾಯಿದ ರೊಕ್ಕ ಮಾಡ್ಕೊಂಡು.
ಕರೆಕ್ಟ್ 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 ಬೀಗ್ರ.
ಹಾಂ, ಇದೇ ಆರಾಮ ಅದ.
ಉಳ್ಳಾಗಡ್ಡಿ ಕೊಡ್ರಿ, ಉಳ್ಳಾಗಡ್ಡಿ
ಹಾಂ, ನಿಮ್ಗೆ ರೊಕ್ಕ ಮಾಡಕ್ಕೆ ಒಂದು ಬಿಸ್ನೆಸ್ ಹೇಳ್ತೀನಿ ರೀ.
ಹೇಳ್ರಿ ನಾನು ಅದೇ
ಇನ್ನೊಂದು ಚೋಡ ಸುಸ್ಲ ಹೇಳ್ಬಿಡ್ರಿ.
ಇನ್ನೊಂದು ಇನ್ನೊಂದು ಸುಸ್ಲಾ ಕೊಡ್ರಿ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಹೇಳ್ರಿ, ಒಂದು ಬಿಸ್ನೆಸ್ ಹೇಳ್ತೀನಿ. ಅವ್ನು ಅವನ ಹೆಂಗಂದ್ರಾಗ ಕಟ್ಟೆ ಕಂಪ್ನಿ ಏನು ಯಾ ನಮ್ಗೆ ರೊಕ್ಕದ ಕಂಪ್ನಿ ಆಗೈತೆ ನಿಮಗೆ.
ಹ್ಞೂ ರೀ
ಹಂಗೆ ಹೇಳ್ತೀನಿ ನೋಡಿ ಮತ್ತೆ.
ಚೂಡ ಕೊಡ್ರಿ ನೀವು ಬಿಡ್ರಿ.
ಹಾಂ, ಈಗ ನಿಮ್ಮ ಊರಾಗ ಹೆಂಗಿದ್ರು ಗಾಡಿಗಳು ಭಾರಿ ಅದಾವ,
ಹೌದು ಹೌದು ರೀ.
ರೋಡ್ ಚಲೋ ಐತೆ.
ಹ್ಞೂ ರೀ.
ನಾಲ್ಕು ಮಂದಿ ರೋಡಿಗೆ ಹೋಗು ನಾವು, ಒಬ್ಬನ ಯಾವ ನರ ಬರೋ ಗಾಡಿಗೆ ಸುಮ್ ಬಿದ್ದಾಗ ಮಾಡಿ ಎದ್ದು ಬಿಡುದು.
ಹ್ಞೂ ರೀ. ಹಾಂ ರೀ. ಹ್ಞೂ
ನಾವು ಮೂರು ಮಂದಿ ಹೋಗಿ ಡ್ರೈವರ್ಗೆ ಅಟ್ಯಾಕ್ ಮಾಡಿಬಿಡುದು.
ಹಾಂ ಮಾಡಿರಿ.
ಹತ್ತು ಸಾವಿರ ಇಪ್ಪತ್ತು ಸಾವಿರ ವಸೂಲಿ ಮಾಡ್ಕೊಂಡು ಕೂತ್ ಬಿಡುದು. ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಭಾರಿ ಐತಲ್ಲೋ,
ಅದಲ್ಲ ಇಡ.
ಹಂಗೈತೆ ಅಡೆ.
ಏ ಮಸ್ತ್ ಐತ್ರಿ. ನಮ್ಮ ಹೆಂಗದ ಹೆಂಗೆ ಬೀಳ್ದ
ಹಾ, ಭಾಳ ಡೇಂಜರ್ ಆಕ್ಟಿಂಗ್ ಮಾಡ್ತಾನ್ರ.
ಏ ಏ ನನಗ್ಯಾಕೋ ಸಂಗು, ನೀ ಅದಿಯಲ್ಲೋ, ನೀ ಹೆಂಗೆ ಆಕ್ಟಿಂಗ್ ಮಾಡ್ತಿ?
ಹಾ ಹಾ, ನೀ ಅದಿಯಲ್ಲೋ, ನೀ ಮಾರಿ ಮಾಡ್ತೀಯ. ಹಾ.
ಮಸ್ತ್ ಮಾಡ್ತೀನಿ.
ಏ ಅವ ದಪ್ಪ ಅಕ್ಕನ ಕೆಲ್ಸ ಆಗಲ್ಲ, ಮತ್ತೆ ಎತ್ತೋದು ಆಗಲ್ಲ.
ಇವ ಇವ ನಮ್ಮ
ಹಾ ತಿಪ್ಪ ತಿಪ್ಪ.
ಏ ಬ್ಯಾಡ ಮರ, ನನಗೇನ ಅಕ್ಕ.
ನೋಡಿ, ನೀವು ಯಾರು ಅಂತೀರ ಅವ್ರು ನನಗೇನಿಲ್ಲಪ್ಪ, ನಾ ಮಾತಾಡಿ ಬಗೆಹರಿಸ್ತೀನಿ. ಆದ್ರೆ ನಾ
ನೀವು ರೀ
ಹಾ,
ಬಗೆಹರಿಸ್ತೀನಿ. ನಾ ಮತ್ತೆ ನಮ್ಗೆ ಹೆಂಗೆ ಪರಿಚಯ ಊರನ್ ಮಂದಿ.
ಹಾಂ
ಒಬ್ನೇ ರೀ ನಮ್ಮ.
ಹಾಂ,
ಹೆಂಗೆ ಮಾಡಿ ಮಾಡ
ಏ ಸ್ವಲ್ಪ ರೊಕ್ಕ ಜಾಸ್ತಿ ಕೊಡ್ಬೇಕು ನೋಡ್ರಿ.
ನಾ ಆಯ್ತು ಹೇಳ.
ಆಯ್ತಾ.
ಏ ಸಮ ಮಾಡ್ಕೊಳ್ಳೋಣ ತಗೋ, ಪಾರ್ಟ್ನರ್ಶಿಪ್ ಮಾಡೋಣ ಎಲ್ಲರೂ ಕೂಡಿ.
ಆಯ್ತು ಆಯ್ತು ರೀ.
ಅದೇ ವಿಚಾರ ಮಾಡಿ ನಿಮ್ಗೆ ಟೆನ್ಷನ್ ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ನಿಮ್ಗೆ ತಲೆ ಕೂದ್ ಹೋಗ್ಯಾವ ನೋಡ್ರಿ ನೀವು.
ಹೌದು ಹೌದು, ಭಾಳ ಟೆನ್ಷನ್ ಮಾಡ್ಬೇಕು ನಾವು.
ಅದಕ್ಕೆ ಅದಕ್ಕೆ ರೀ ಮದ್ವೆ ಯಾಕಾರ ಅದೀವ ಹಂಗೆ ಇದ್ರೆ.
ಬಿಲ್ಲ ನಾ ಕೊಡ್ತೀನಿ ಕೊಡ್ತೀನಿ ಜಗಳ ಮುಂದೆ ಅವನೇ ಕೊಡ್ತಾನ.
ಹೌದು ಹೇಳ, ರೊಕ್ಕ ಇದ್ದವ ಅದಾನ, ಅವನೇ ಕೊಡ್ತಾನ ತಗೋ.
ಹಾಂ ಹ್ಞೂ
ಹಾ, ಮಾಡ್ತಿಲ್ಲ ನಾಟಕ ಹಂಗೆ ಮಾಡು ಮತ್ತೆ.
ನಾನು ನಾಟಕ ಮಾಡೋ ಬಿಲ್ಲ
ನಾ ಕೊಡ್ತೀನಿ ಸುಮ್ಮರ ಆಯ್ತ್ರಣ.
ನಾ ಕೊಡ್ತೀನಿ ಸುಮ್ಮರು ಮಾರ, ನೀ ಬ್ಯಾಡ ಸುಮ್ಮರು, ಒಂದ್ಸಲ ಕೊಡಮ್ ನಾವು.
ನಾ ಕೊಡ್ತೀನಿ ಮರ, ಯಾವಾಗ ನೀನೇ ಕೊಡ್ತೀನಿ, ನಾ ಕೊಡ್ತೀನಿಲ್ಲ. ಸುಮ್ಮರು, ನಿನ್ ಗೊತ್ತಲ್ಲ, ಸುಮ್ಮರು.
ಏ ಯಾಕೆ ಜಗಳ ಮಾಡ್ತೀರಿ? ಇಬ್ರೊಳಗೆ ಯಾರೊಬ್ರು ಕೊಟ್ಟು ಬರ್ರಿ, ಹೊರಗೆ ಇರ್ತೀನ.
ಅದಲ್ರಿ ಬಿಗ್ರ, ನಿಮ್ಮ ಭರೋಸೆ ಬಂದೇವ್ರಿ ನಾವು.
ಹಾ
ನಾನು ಭರೋಸೆ ಮ್ಯಾಗ್ರಿ?
ಹ್ಞೂ ರೀ,
ನಾನೇ ನಿಮ್ಮ ಭರೋಸೆ ಮ್ಯಾಗ ಬಂದೀನಿ ರೀ. ನನ್ನ ಭರೋಸೆ ಮ್ಯಾಗ ನೀವು ಯಾಕೆ ಬರ್ತೀರಿ? ನಾನೇ ನಿಮ್ಕಿನ್ನ ದೊಡ್ಡ ಕಟ್ಟಿ ಕಂಪನಿ ಅದೀನಿ.
ನಾವು ಕಟ್ಟಿ ಕಂಡ್ಬಿಡ್ರಿ, ನಮ್ಮ ಕಡೆ ರೊಕ್ಕ ಇಲ್ರಿ, ನಾವು
ಹಾ, ಅದ್ರ ಸಲ
ನೀವು ನಿಮ್ಮ ಊರಾಗ ಕಂಪನಿ ಕಟ್ಟಿ ಕಂಪನಿ, ನಾನು ನಮ್ಮ ಊರಾಗ ಕಟ್ಟಿ ಕಂಪನಿ.
ನೀವು ಕೊಡಿಸ್ತೀರ ಮತ್ತೆ.
ನಿಮ್ಕಿನ್ನ ದೊಡ್ಡ ಕಟ್ಟಿ ಕಂಪನಿ ನಾ ಅದೀನಿ. ಎಲ್ಲಿದ್ ಕೊಡ್ಲಿ ಕೊಟ್ಟು ಬರ್ರಿ ಒಂದ್ಸಲ ಮಾತು ನೋಡೋಣ.
ಹಾಂ
ಪ್ಲ್ಯಾನ್ ಹೇಳಿನಿಲ್ಲ, ಪ್ಲ್ಯಾನ್ ಸಕ್ಸಸ್ ಆಗಿ ನಾನೇ ಪಾರ್ಟಿ ಮಾಡಿಸ್ತೀನಂತ.
ಹಾಂ ರೀ. ಭಾರಿ ಬಿಸ್ಕಿಟ್ ಹಾಕಿದ್ರಲ್ವ ನಮಗೆ.
ಕೊಡ್ಬಾ ಕೊಡ್ಬಾ.
ಏಯ್ ಕೊಡಪ್ಪ, ಕೊಡ್ತೀನಿ, ಜಗಳ ಆಡಕತ್ತಿದಲ್ಲ.
ಏ ಕೊಡ್ಬಾರ, ನಾ ಯಾವಾಗ ಕೊಟ್ಟೇನು ಕೊಡು.
ಏಟಾತ್ರಿ? ಎಲ್ಲಿ ಇಲ್ಲ ಸಾಕ್ರೆ, ಇಲ್ಲಿ ಸಾಕ್ರೆ.
ಊರವ್ರ ಬರೋಬ್ಬರಿ ಯಾಕದ ನೋಡಿ. ಇಲ್ಲಿ ನೆಳ ನೋಡಿ, ನೆಳ ಕೂತ್ ಮೇಡಮ್ ಮನ್ಗಣಕದ. ಟ್ರ್ಯಾಕ್ಟರ್ ಬತ್ತ, ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್
ಅದು ನಮ್ದೇ ರೀ, ನಮ್ಮ ಊರ್ದೇ ರೀ ಅದು. ಇಲ್ಲೇ ಊರ ಮೂಲಿ ಮನಿ ಪರ್ಸುರಿ.
ನಿಮ್ಮೂರ್ದ?
ಮೊನ್ನೆರ ಲೋನ್ ಮ್ಯಾಗ ಗಾಡಿ ತಗೊಂಡ ಅವ ಎಲ್ಲ ಕೊಡ್ತಾನ.
ಬಿಳೆ ಹೆಂಗ್ ಮಾಡ್ರು?
ಏ ನಮ್ಮ ಊರಂದ್ವಲ್ಲೇ ಅವ ಒಂದು ರೂಪಾಯಿ ಕೊಡಂಗಿಲ್ಲ.
ಏ ಬ್ಯಾ ಬಿಡೋ ಮರ, ದೊಡ್ಡದ ಮಾತ ಕಳಸಿ ಹಿಂಗೆ ಯಾವ ಗಾಡಿನೇ ಬರೋಲ್ಲ ಯಾಕೆ? ಏ ಗಾಡಿ ಬತ್ತ, ಗಾಡಿ ಬತ್ತ ನೋಡು.
ಏ ಬತ್ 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 ರೆಡಿ ರೆಡಿ ಹೆಂಕ
ಏ ಏನಾಯ್ತು ನೋಡು ಅಂಕಗ ತಲೆಗಳಿ. ಏನು ಹಾಸಿಲ್ಲ ಗಾಡಿ ಹೊಡಿದಾರೆ ಯಾಕಡೆ
ಎಲ್ಲ ಹೊಡಿತೀನಿ ಗಾಡಿ,
ಅಲ್ಲಿ ನೋಡಲ್ಲಿ, ಹೋಗಿ ನೋಡು ಅಲ್ಲಿ ನೋಡು.
ನೋಡ್ಬಾ, ಏನಾಗ್ಯದ ನೋಡ್ಬಾ. ಏ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ಏ ಹೊಡಿಬೇಡ್ರಿ ಹೊಡಿಬೇಡ್ರಿ.
ಗಾಡಿ ಹೊಡಿತೀನಿ ಗಾಡಿ.
ಅಲ್ಲ, ಅಲ್ಲಿ ನೋಡಿ, ನಮ್ಮ ದೋಸ್ತನ ಕಾಲ್ ಮುರ್ದ ನೋಡ್ರಿ.
ಹೇಳೊಂದ್ ತಡಿ ಮಾತಾಡೋ, ಗಾಡಿ ಚಾವಿ ತಗೋ ಅದನ್ನ. ನೋಡಲ್ಲಿ ಕಾಲ್ ನೋಡಲ್ಲಿ ಈಗ
ನಾ ಹಾಕಿಲ್ರಿ, ನಾ ಹಾಕಿಲ್ಲ.
ಹಾಸ್ ಹಾಸಲಾರ್ದ ಹಿಂಗೆ ಹಾಕದ ನಾವು.
ಆ ಗಾಡಿ ಆ
ಬೇಡ ಬೇಡ, ಹೊಡಿಬೇಡ ಹೊಡಿಬೇಡ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ.
ನೋಡಲ್ಲ ನೋಡ.
ನೋಡಿ.
ಕಾಲು ಮುರಿದದು.
ಹಾಕಿ ಗಾಡಿ ಹಾಕಿ ದವಾಖಾನೆ ತೋರಿಸ್ತೀನಿ, ದವಾಖಾನೆ ದವಾಖಾನೆ ತೋರಿಸ್ತೀನಿ ರೀ.
ಐವತ್ತು ಸಾವಿರ ರೂಪಾಯಿ ಕೊಡೋ ಒಂದು. ಐವತ್ತು ಸಾವಿರ ರೂಪಾಯಿ ಕೊಡುವಲೆ.
ಗಾಡಿ ಲೋನ್ ಮ್ಯಾಗ ತಂದೀನಿ ರೀ. ಐವತ್ತು
ನೀ ಹೆಂಗಾರ ತೊಂಬ, ನಮ್ಗೇನ ಹೋದ ನಾವು ಹೆಂಗನ ಕಾಲು ಮುರಿದ್ ನೋಡಲ್ಲಿ.
ಹಾಕ್ ಹೋಗ್ಬೇಡ್ರಿ ನೀವು, ಮತ್ತೆ ನಾ ಪೊಲೀಸರು ಕರಿತೀನಿ.
ಹೇ ಕರಿ ಹೋಗಲೇ, ಏನ್ ತಿಂದೆ?
ಯಾವ ಪೊಲೀಸರು ಕರಿತೀವಲ್ಲ, ನಮ್ಮ ಕಾಕ ಸಿ ಪಿ ಅದನ.
ನಮ್ ಕಾಕ ಪಿ ಎಸ್ ಐ
ನಮ್ಮ ಕಾಕ ಡಿ ಎಸ್ ಬಿ ಅದನ.
ಹಾ
ಎಸ್ ಪಿ ಒಟ್ರು ಇಲ್ಲೇ ಅದಾರ ನಾವು.
ಎಲ್ಲ ಸ್ಟೇಷನ್ ಪೂರ ನಮ್ಮದೇ ಐತಿ.
ಈಗ ಈಗ ಏನು ಮಾಡ್ಬೇಕ್ರಿ ಸರ್? ಗಾಡಿ ಹಬ್ಬಿಸ್ರಿ ದವಾಖಾನೆ.
ಸೀದಾ ರೊಕ್ಕ ಕೊಡು, ರೊಕ್ಕ ಕೊಡು.
ಏ ಐವತ್ತು ಸಾವಿರ ರೂಪಾಯಿ ಕೊಡು, ಐವತ್ತು ಸಾವಿರ ರೂಪಾಯಿ ಕೊಟ್ಟು ಗಾಡಿ ಒಯ್ಯ, ಗಾಡಿ ಚಾಯ್ ತಗೋ.
ಏ ದವಾಖಾನೆ ದವಾಖಾನೆ ಬೆಂಗಳೂರು ಕರ್ಕೊಂಡಕ್ಕೆ, ಬೆಂಗಳೂರು ಕರ್ಕೊಂಡಕ್ಕೆ ದವಾಖಾನೆಗೆ
ಇಲ್ಲ
ಇಲ್ರಿ ರೊಕ್ಕ ಇಲ್ರಿ ನನ್ನ ಕಡೆ ರೊಕ್ಕ.
ತೆಗಿ.
ಇಲ್ಲ ಹಾ
ಎಲ್ಲ ಕೇಳಿ
ಎಲ್ಲದ ಏಟದ ನೋಡು, ಏಟ ಕಪ್ ಏಟದ ಎಣಸ್.
ಡ್ರೈವರ್ ಅದಿ, ರೊಕ್ಕ ಇರ್ಲಾರ
ನಡಿ ನಡಿ ನಡಿ, ಹತ್ತ ದವಾ ಗಾಡಿ ಹತ್ತ, ಹತ್ತು ಗಾಡಿ ಹತ್ತ
ಐದು ಸಾವಿರ ಅದಾವ. ಬರೇ ಐದಾ ಮಾರ ತಡಬೇಡ ತಡಿ.
ನಮ್ಮ ಆಯಿ ಅಡಿಕೆ ಚೀಲ ತೊಗೊಂಡ್ ಹೋಗ್ಬೇಕು.
ಹತ್ತ ಹೋಗ.
ನಡಿ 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 ಒಲೆ ನಡಿ.
ಏ ಸರಿ ಸರ್ಸಲ, ಹೇಳ ಸರ್ಸ, ಏ ಹೇಳ ಹೇಳ, ಸರಿ ಹೇಳ ಸರಿ.
ಏ ಸರ್ಸ್ಕೋ.
ಹಾ ಯಾಕೆ ಬಲೇ ನಾಟಕ ಮಾಡ ಉದ್ದ
ಏ ಬಿಡು ಬಿಡು, ಏ ಬಿಡು ಹೋಗೋಣ, ಇರ್ಲಿ ಬಿಡು.
ಹೊಕ್ಕಿ ಹೊಕ್ಕಿ ಸರಿ.
ಹೊಕ್ಕಿಲ್ಲ ಸುಮ್ಮ.
ಸಂಗು ಏ ಏ ನಿನ್ನ ಕೆಡಗಾರ ಹೋಗೋಣ.
ಆ
ಏ ಸಾಯಂಕಾಲ ತಗೊಂಡ ಬರಲ್ಲ.
ಸರ್ ನನ್ನ ಕೈ ಮುಗಿತು ನಿಂದ್ರು ಸ.
ಎಷ್ಟು ಹರಾಡ್ತೀರಿ ರೊಕ್ಕ ಸೂತ್ರಿ ನನ್ನ ಕಡೆ? ಬಾ ಐತ್ ಬಾ ನಿಂದ ಐತ್ ಬಾ ನಿನ್ ಕರ್ಕೊಂಡು ಬಾ ಐತ್ ಬಾ ನಿನ್ ಇಲ್ಲ ಐತ್ ಬಾ ಯಾರಿಲ್ಲ ಬಾ, ಇನ್ನೊಮ್ಮೆ ಮಾಡಿಸ್ತೀನಿ ಮದ್ವೆ, ನೀವೇ ಮಾಡಿಸ್ತೀನಿ ಮದ್ವೆ.
ಏ ಮರ, ಏ ಏ ಕರಿಮಾರಿ ಅವನೇ ನಿಂದ್ರಸೋ ಅಣ್ಣ. ಅಣ್ಣ ಕೈ ಮುಗಿತೀನಿ ಅಣ್ಣ. ಏನ ಮೊನ್ನೆ ಮದುವೆ ಆಗಿದೆ ಅಣ್ಣ. ಅಣ್ಣ ಏನ ಹಂಗೆ ಮಾಡ್ಬೇಡಿ ಅಣ್ಣ. ಏನ ಅಣ್ಣ ನಿಂದ್ರಸ ಅಣ್ಣ. ಅಣ್ಣ ಏನ ಬಿದ್ರ ಕಲಾಶ ಹಾಕಿ ಅಣ್ಣ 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 ನಿಂದ್ರಸ ಅಣ್ಣ, ಪುಣ್ಯ ಅಣ್ಣ.
ಇಲ್ಲ ರೊಕ್ಕ ಹೊಡಿತೀರಾ? ಹೊಡೆದ ಕಿಸಿ ರೊಕ್ಕ ಕಸ್ಕೋತೀರಾ? ಅವ್ನ ಕಾಲು ಮುರಿದಿಲ್ಲ ಏನು ಮುರಿದಿಲ್ಲ ಏನಿಲ್ಲ, ನಾಟಕ ಮಾಡ್ತೀರಾ ನನ್ನ ಕಡೆ?
ಅಣ್ಣ ಎಷ್ಟು ಅಣ್ಣ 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 ಇಟ್ಟು ಎಷ್ಟು ಸ್ಮಾರ್ಟ್ ಅದೇ ಅಣ್ಣ, ನಿನಗೆ ಸೀಟ್ ಆಗಿ ಬರಲಿ ಅಣ್ಣ.
ಹೋಯ್ತು ಬಾ ನಿಂದ ಐತಿ.
ಅಣ್ಣ ನೀ ಎಷ್ಟು ಸ್ಮಾರ್ಟ್ ಅದೇ ಅಣ್ಣ.
ನನಗೆ ಗೊತ್ತದ, ನಾ ಸ್ಮಾರ್ಟ್ ನಾ ಸ್ಮಾರ್ಟ್ ಅದೇ ನನಗೆ ಗೊತ್ತದ, ನಾ ಗೊತ್ತಿಲ್ಲ ನನಗೆ.
ಅಣ್ಣ ಅಣ್ಣ ಹಂಗೆ ಮಾಡ್ಬೇಡಿ ಅಣ್ಣ, ಏನ ಮದುವೆ ಆಗಿಲ್ಲ, ಕೈ ಮುಗಿತೀನಿ ಅಣ್ಣ.
ಮದುವೆ ಆಗ್ಯದ ಒಂದು ಹೆಂಗ?
ಅಣ್ಣ ಅಣ್ಣ ಏನ ಎಲ್ಲ ಅಣ್ಣ ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ. ಅಣ್ಣ ನೀವು ತಾಮ
ರೊಕ್ಕ ಹಚ್ಕೊಂಡ್ ಬರ್ರಿ, ನಾವು ಮೂರು ಮಂದಿನ.
ಏ ಹಂಗ್ಯಾಂಗ ಸಂಗನ ಬಿಟ್ಟು.
ಏ ಹೊಯ್ಕೋ ತೋಲ್ ಬಿಡು.
ಏ ಮಾತಾಡ್ಬಾರ್ದು ತಡಿ, ಬಂದು ಬರ್ತಾನೆ.
ಆರು ಸಾವಿರ ರೂಪಾಯಿ ಅದಾವ ಇಬ್ರಿಗೆ, ಅವನಿಗೆ ಎರಡು ಸಾವಿರ ಐದು ಅದ ಏನು?
ಆರಲ್ಲ ಮಾರ ಐದು ಸಾಂಗಬ್ಬ ಬರ್ಲಿ ತಡಿ.
ಹಾಂ ಏ ಬ್ಯಾಡ ಬಿಡು ಅಣ್ಣ.
ಕೊಡ್ರು ನಮ್ಗೆ ಕೊಡ್ರು.
ಏ ಬಂದೇ ಬಿಟ್ಟಲ್ಲ. ಏ ಎಲ್ತಾನ ಒಯ್ದಿದ್ನು
ಮುಗಿತಾ
ಅಲ್ಲೋ ಸಂಗು, ನಿನ್ನ ಬಿಟ್ಟ ರೊಕ್ಕ ಅಂತ ಅಂತಾರಲ್ಲೋ ಇವರು.
ಏ ನಾ ಹೂವ ಯಾವಾಗ ಅಣ್ಣ?
ಏ ಅವ ಬ ಅವ ಬರೋ ಮಟ್ಟ ನಿಂದ್ರಪ್ಪ ತಂದಿ ಓಪ, ಅವ ಬರೋ ಮಟ್ಟ ನಿಂದ್ರಣಕತ್ತೀವಿ ನಾವು.
ಹಾಂ ಹಂಗಂದೆ ನಾವು ಅವ ಬರೋ ಮಟ್
ಮತ್ ನಾ ಏನಂದೆ?
ನೀನು ಅದೇ ಅಂದ್ ಹೇಳತ್ತ ಈಗ.
ಗೊತ್ತದ ಅಣ್ಣ, ನಾ ಹೆಂಗಂದೆ?
ಅವ್ರ ಹತ್ತಾರಲ್ರಿ.
ಹಾಂ ಕೇಳಿಲ್ಲ, ನಮ್ಮ ದೋಸ್ತ ಗೊತ್ತಿರ್ತದ.
ನಾವು ಎಲ್ಲ
ನೀವು ಒಂದ್ ಸಾವಿರ, ನೀವು ಒಂದ್ ಸಾವಿರ, ನೀವು ಒಂದ್ ಸಾವಿರ, ನಾ ಎರಡು ಸಾವಿರ. ಹಂಗೇನ್ರಿ? ನಿಮ್ಗೆ ಆಕ್ಟಿಂಗ್ ಮಾಡ್ದೋ ನಾ ಏ ಕೊಡಲೆ. ಏನ್ ಬಿದ್ದ ಆಕ್ಟಿಂಗ್ ಮಾಡ್ತಿ? ನಾ ಐಡಿಯಾ ಕೊಡ್ಲಿಕ್ಕಂದ್ರೆ ಏನ್ ಮಾಡ್ತಿದ್ವಿ? ಒಣಮತಿ ಮಾಡ್ಕೊಂಡು ಕುಂತಿರಲ್ಲ ಅಲ್ಲೇ ಕಟ್ಟಿಗೆ.
ಹಚ್ಚಿದ್ನಂದ್ರ ಅಂತ ಕೈ ಕಾಲು ಹೊಕ್ಕಿದ್ವು ಅಲ್ಲಿ.
ಅಲ್ಲ ಆಟ ಇಲ್ಲಾರ್ದ ಬಿದ್ದಿರ್ತೇವ ನಾವೆಲ್ಲ. ಸುಮ್ ಚಾ ಕುಡಿಸ್ತೀನಿ ಬಾ.
ನಿನಗೆ ಹೆಂಡ್ತಿ ಮನೆ ಮಠ ಅದಾರ ಇಲ್ಲ? ಮುಂಜಾನೆ ಸಂಜೆ ಮಠ ಕಟ್ಟಿಗೆ ಕುಂದ್ರದಿನ ನಡಿ ಹೋಗು ಮನೆಗೆ.
ನೀನೇ ಬರ್ಬೇಡ ಅಂದಲ್ಲ ಮನೆಗೆ.
ಮನೆಗೆ ಬರ್ಬೇಡ ಅಂದ್ರೆ ಕಟ್ಟಿಗೆ ಬರ್ಕೊಟ್ಟಿದ್ದೇನ ನಿನಗೆ? ನಾ ತಿನ್ನ ಉಣ್ಣಮ್ಮ
ಏ ಸಂಗ, ಗಂಡ ಹೆಂಡ್ತಿ ಅಂದ್ರೆ ಒಂದು ಮಾತು ಬರೋದು ಹೋಗೋದು, ಹೆಂಡ್ತಿ ಬೇಡ ಅಂದ್ರೆ ಬಿಟ್ಟೇ ಬಿಡ್ತೇನೆ. ಹೋಗು
ಎಟ್ ತಿಳಿದಾರ ನೋಡು ನೀನದಿ ನಡಿ.
ಹೋಗ ಹೋಗ.
ಹೋಗೋ ಸಂಗು, ಈಗಾರ ದುಡ್ಕೊಂಬಂದಿ ರೊಕ್ಕ ಕೊಡು ಹೋಗೋ.
ಅಲ್ಲ ಸಂಜೆ ಮಠ ಇಲ್ಲೇ ಕುಂದಿರ್ತಿಯಲ್ಲ, ನಾ ತಿನ್ನ ಬಿಟ್ಟ ಕೇಳೋದೈತೆ ನಿನಗೆ.
ನೀ ನಿನಗೆ ಇಲ್ಲಿ ಯಾಕೆ ಬಂದೆ? ನಿನಗೆ ಯಾವ ಮಾತು ಹೇಳಿದೆ ನೀನು? ನೀನು ಕಟ್ಟಿಗೆ ಬಾತ್ ಹೇಳ್ಯಾರ.
ಮತ್ತೆ ಎಲ್ಲಿ ಹುಡುಕ್ಲಿ ನನಗೆ? ಇಂಟರ್ನೆಟ್ಟಾಗ ಹುಡುಕ್ಲೇನು? ಎಲ್ಲಿ ಕೂತಿ ಅತ್ತ
ಕಟ್ಟಿಗೆ ಹೆಂಗೆ ಬಂದೀನಿ? ಇಲ್ಲಿ ಮಂದಿ ಕೂತಿರ್ತಾರೆ, ಮಂದಿ ಮಂದಿ ಹೆಂಗೆ ಮಾತಾಡೋ ತಿಳಿಯಂಗಿಲ್ಲ.
ನಡ್ಕೋತ ಬಂದೀನಿ. ಹೆಂಗೆ ಮಾತಾಡ್ಬೇಕು ಮತ್ತೆ?
ಹೆಂಗೆ ಮಾತಾಡ್ಬೇಕು?
ನೀ ಹೆಂಡತಿ ಬಿಟ್ಟು ಮನೆ ಬಿಟ್ಟು ಇಲ್ಲಿ ಕುಂದಿರ್ತೇನು?
ಅಲ್ಲ ನೀ ಬಂದು ಮಂದಿ ಮಂದಿಗೆ ಮಾತಾಡ್ತಾನಲ್ಲ, ಮೂರು ಮಂದಿ ಕೂತಿರ್ತಾರಲ್ಲ ಇಲ್ಲಿ, ಮರ್ಯಾದಿಲ್ಲ ನನಗೆ ಇಲ್ಲಿ.
ಇವಾಗ ಏನಾಯ್ತು
ನಡೀಲಿ ಜಾಗ.
ಮಂದಾಗ ದುಃಖ
ಬಾ, ನೀವು ಮಾಡ್ತೇನೆ ಮಾಡ್ತೇನೆ. ಇಲ್ಲಿ ಮಂದ್ಯಾಗ ಒಂದು ಹರಾಡ್ತಿಲ್ಲ ನನಗೆ ಇಲ್ಲಿ. ನಡಿ
ಏ ಏನು ಮಾಡ್ತೀನಿ ಮನೆಗೆ ಬನ್ನಿ?
ಇಲ್ಲಿ ಮಂದ್ಯಾಗ ಬರೋದು ಕೇಳ್ತೇನೆ ನಾನು ಬಂದಿಲ್ಲಿ.
ಹಾಂ ಕಟ್ಟಿ ಹಿಡಿದ್ಬಿಟ್ಟಾನ ಕಟ್ಟಿ ಕಂಪ್ನಿ ಆದ್ರೆ ಕಟ್ಟಿ.
ಆಯ್ತು ನಡಿ, ನೀ ಬಾ ನೀ ಬಾ ನೀ ನೀ ಗಪ್ಪ ಬಲ ಗಪ್.
ಏ ಮನೆಗೆ ಹೋಗ, ಮನೆಗೆ ಹೋಗ. ಏ ಹೋಗವ, ಹೋಗ ಮನೆಗೆ ಹೋಗ.
ಮಾಡಬೇಡ, ನೀನು ತಿಳಿದವ ಹೆಂಗ ಕಾನೂನು ಹೆಣ್ಮಕ್ಳ ಕಡೆ ಐತಿ ಸಂಘ.
ನಡಿ ಮನೆ ನಡಿ ನಡಿ.
ನೀ ಸಾಯ್ತಿ ನೋಡಿ ನಾಳೆ ಮಾತ.
ಆಯ್ತು ನಡಿ ಮನೆ ನಡಿ
ಹೋಗ್ ಮನೆಗೆ ಹೋಗು, ಏನೋ ಮನ್ಯಾಗ ಮಾಡ್ಬೇಕು, ಹೋಗು ಹೋಗು.
ಹೋಗ ಮನೆಗೆ, ಮನ್ಯಾಗ ಕೂತ್ ಮಾತಾಡು ಇರ್ತಾವೆಲ್ಲ. ಅಲ್ಲ ಹಿಂಗೆ ಮಾಡ್ತಾರಂತ ಯಾರು ಏನು ಕೊಟ್ಟಿದ್ದಿಲ್ಲ ಇವನಿಗೆ.
ಏ ಸುಮ್ ಏ ಇಲ್ಲ ಸಂಘ ನಿನಗಲ್ಲ, ಹೋಗು ಸುಮ್ಮರ ಇರು. ಏ ಹಂಗೆ ಮಾತಾಡ್ಬೇಡ, ನಿಮ್ಮ ದೋಸ್ತ ಅದಾನವ.
ನಡಿ ಬಾ ನೀನು ಮನ್ಯಾಗ.
ಅವನಿಗಂತೂ ಮನಿ ಮಠನ ಖಬುರ ಇರಲ್ಲ. ಹಾ, ಒಂದ್ ಸ್ವಲ್ಪ ಮನ್ಯಾಗ ಜಗಳ ಆಡ್ ಸಾಕು, ಓಡೋಗ್ಬಿಡ್ತಾನ. ಕೆಲ್ಸಕ್ ಬಾರ ದೋಸ್ತರ ಕೊಟ್ಟ ಮನ್ ಕೊಟ್ಟರ ಕಡಿಮೆ ಆದಂಗ ಐತಿ. ಈ ಸತಿ ತಲೆ ಬುಡಿ ಒಡೆದ ಕರ್ಕೊಂಡೋಕಿನ್. ನಿನ್ನ ನಾಚಿಕೆ ಮಾನ ಮರ್ಯಾದೆ ಐತಾ ಇಲ್ಲ? ಮನೆ ಮಠ ಐತಾ ಇಲ್ಲ ನಿನಗೆ? ಊರೆಲ್ಲ ತಿರ್ಗಾಡ್ಕೆ ಮನೀನ್.
ನಾ ಬರ್ತೀನಿ ಹೋಗು, ಬರ್ತೀನಿ ಹೋಗು,
ಏನ್ ಕಟ್ಟಿದ ನಿನಗೆ? ಕಟ್ಟಿನ ಮನಿ ಕಟ್ಟಿನ ಎಲ್ಲದು. ಈ ಚಂದಕ್ಕೆ ಎದಕ್ ಮದುವೆ ಆದ್ ನೀನು?
ಬರ್ತೀನಿ ಹೋಗು, ಬರ್ತೀನಿ ಹೋಗು. ಆಯ್ತಾಯ್ತು ಬರ್ತೀನಿ ಹೋಗು, ಒದ್ರಾಡ್ಬೇಡ.
ಮನೆ ಬರ್ತೀಯ ಬರಲ್ಲ ಮನೆಗೆ?
ಬರ್ತೀನಿ ಹೋಗ, ಬರ್ತೀನಿ ಹೋಗ.
ಇಲ್ಲ ನೋಡು
ತಡ್ ತಡ್ರಿ, ಏನಾಯ್ತ್ರಿ?
ಸ್ವಲ್ಪ ಹೇಳ ನೀರು.
ಏನಾಯ್ತು
ನೋಡ್ರಿ, ಯಾವಾಗಿಂದ ಆತು ಜಗಳ ಆದ್ರೂ ಸಾಕು ಓಡಿ ಬರ್ತಾನೆ ಇಲ್ಲಿಗೆ.
ಅದು? ತಡ್ರಿ, ಮನ್ಯಾಗ ಮಾತಾಡ್ಬೇಕು, ಎಲ್ಲ ಮಂದಿ ಹಿಂದೆ ನಿಂತಿರ್ತಾರೆ ಇಲ್ಲಿ. ಮನೆಗೆ ಹೋಗ್ರಿ,
ನೋಡಿ ಅವ್ರು ನೋಡ್ ಕಲಿ ಸ್ವಲ್ಪ.
ಹೋಗು.
ಹಾಂ, ಅವ್ರು ನೋಡಿ ಕಲಿತೀನಿ, ನೀವು ಹೋಗು.
ಏನು ಶಾನೆ ಆತ? ಹೆಂಡತಿಗೆ ಹದ್ಬಸ್ದಾಗ ಇಟ್ಕೋಬೇಕಣ್ಣ.
ಹೌದು ಹೌದು ಹೌದು, ಹಾಂ ಬರೋಬರಿ.
ಕುಂದ್ರಂದ್ರೆ ಕುಂದ್ರಬೇಕು, ಹೇಳಂದ್ರೆ ಹೇಳ್ಬೇಕು. ಯಾವಾಗ ಶಾನೆ ಆತವನ ಕಂಟ್ರೋಲ್ದಾಗ ಇಟ್ಕೋಬೇಕು ಮೇನ.
ಹೌದು, ನಿನ್ನ ಹೆಂಡ್ತಿಲ್ಲ?
ನಾನು ಹೆಂಡ್ತಿ ಓಡೋಗಳಣ.
ಹಾಂ,
ಇಲ್ಲ ತವ್ರ ಮನೆಗೆ ಹೇಳಣ.
ನೀ ಯಾ ನಮ್ಮನೆ ಹತ್ತು ಬಸ್ನಾಗ ಇಟ್ಕೊಂಡಿ ಮರೆ?
ಇಲ್ಲ ಸ್ವಲ್ಪ ಜಗಳ ಆಯ್ತಾ, ತವ್ರ ಮನೆಗೆ ಹೇಳ.
ಹಾಂ, ಅದ್ರ ಸಂಬಂಧ
ಯಾರು ಹಂಗೆ ಆಗ್ಯದ ಬಾಣ, ನಾ ಮಕ್ಕೋತೀನಿ, ಆಮೇಲೆ ಹಬ್ಬಸೋಣ.
ದೊಡ್ಡ ದೊಡ್ಡ ಮಾತು ಹೇಳಿದಲ್ಲ ಮರ, ಹೆಂಡ್ತಿನ ಹತ್ತು ಬಸ್ನಾಗ ಇಟ್ಕೋಬೇಕು, ಕಂಟ್ರೋಲ್ದಾಗ ಇಟ್ಕೋಬೇಕು.
ಇಲ್ಲಣ್ಣ, ಬರ್ತಾಳ ಮತ್ತೆ ನಾಳೆಗೆ, ಮತ್ತೆ ನಾಳೆಗೆ ಬರ್ತಾಳೆ.
ಬರ್ರಿ ಇಲ್ಲಿ, ನಿಮಗೆ ಮನ್ಯಾಗ ಮರ್ಯಾದೆ ತೆಗೆದ್ರ ಆಗಲ್ಲ.
ಹಾಂ, ನಿಂದು ಏನು ನಿನ್ನ ಕಿರಿಕಿರಿ
ಬ
ತಯ್ಯಾರ ಬಿಡು.
ಬೀದ್ಯಾಗ ಬಂದ್ ಜಗಳ ಮಾಡಿದ್ರಲ್ಲ ನಿನ್ನ ಮುದ್ದು ಬುದ್ಧಿ ಬರೋದ ಅಲ್ಲ.
ಅಟ್ ಮಂದ್ಯಾಗ ನನಗೆ
ನಾವು ದುಡಿಬೇಕು, ನಾಲ್ಕು ಮಂದಿ ಮುಂದೆ ಚಂದ ಇರ್ಬೇಕು. ನೀವು ದುಡಿಲಿಲ್ಲ ಅಂದ್ರೆ ನಮ್ಮ ಮನೆಗೆ ಹೋಗೋದು, ಈಗ ನಮ್ಮ ತವ್ರ ಮನೆಗೆ ಹೋಗೋದು.
ಆಯ್ತು ದುಡಿತೀನಳ, ಬಿಸ್ನೆಸ್ ಚಾಲು ಮಾಡೀನಿ, ಬಿಸ್ನೆಸ್ ಚಾಲು ಮಾಡೀನಿ ಒಂದು.
ಏನ್ ದುಡಿತ್ನಿ ಏನ್ ದುಡಿತ್ನಿ? ಯಾವ ಬಿಸ್ನೆಸ್ ನಿನ್ ಮಕ್ಕಕ್ಕ?
ಈಗ ಸಾವಿರ ರೂಪಾಯಿ ತಗೋ, ಏನು ಖುಷಿಯಾಗಿರು.
ಸಾವಿರ ರೂಪಾಯಿ.
ಹಾಂ, ಇವತ್ತಿಂದ ಚಾಲು ಮಾಡೀನಿ.
ಎಲ್ಲಿ ಮಂದ್ಯಾಗ ಮಂದ್ಯಾಗ ಹೆಂಗ್ ಮಾಡ್ತಾರೆ? ಮಂದ್ಯಾಗ ಮನೆ ಹೆಂಗ್ ಮಾಡ್ತಾರೆ?
ಹೊಡಿಬೇಡ ಅಂದಿಲ್ಲ ನನಗ ದೋಸ್ತ. ಒಂದ ಡಿಚ್ಚು ಹೊಡೆದ್ರ ಮೂಗ್ನಾಗ ಶೇರು ಹೊಡೆದು ಬಿಡ್ಬೇಕಂಗ.
ಕೈ ಬಿಡ ಕೈ ಬಿಡ
ಅಟಾಚೇನ ಏನ ಬಿಡುದಿಲ್ಲ. ಗೊರ ಅನ್ಸ್ಲೇನ?
ಕೈ ಬಿಡ. ಎಟ್ ನಾಟಕ ಮಾಡಾಕತ್ತಿ?
ಏನು ಪಾಪ ಏನ ಮೂರ್ ಗಂಟೆ ಮೂರ್ ಗಂಟೆ ಹಾಕಿಂತ ಮರದಿ ಕೊಡತ್ತಿ ನಿನಗ.
ಇರ್ಲತ್ ಬಿಡಣ ಯಾಕ?
ಇದು ಕೊಡತಿ ನನಗ, ಇದು ಕೊಡತಿ.
ನಡಿ ಮನೆ, ಈ ಮನ್ಯಾಗ ಇರ್ಬಾರ್ದು ನಡಿ.
ಯಾರ್ದು ನನ್ನ ಮನೆ ಐತಿ, ನಾ ಯಾಕೆ ಹೋಗಿ? ನೀ ನಡಿ, ನಿಮ್ಮ ಅವನು ಹೋಗಲ್ಲ, ನೀನು ಹೋಗು.
ಮತ್ತೆ ಮನ್ಯಾಗ ಯಾಕಂದ್ರೆ ಮಾತಾಡ್ತೇನೆ ನನ್ನ ಕಿಮ್ಮತ್ತಿಲ್ಲ ನನ್ನ ಗಂಡ ಅನ್ನೋದು.
ಮದ್ವೆ ಆದ್ಮೇಲೆ ದಿನಾ ಪಾನಿಪುರಿ ತಿರ್ಸ್ತೀನಿ ನಾನು. ಅದು ಬೇ ಪಾನಿಪುರಿನ ಬೇಲ್ಪುರಿನ.
ನೀ ರೊಕ್ಕ ಪ್ರೀತಿ ಮಾಡ, ನಾನು ಪ್ರೀತಿ ಮಾಡ.
ಹಾಂ
ಮಾತಾಡ್ತಾಳ ಮಾತಾಡ ನಾನು ಕಿಮ್ಮತ್ತಿಲ್ಲ.
ಏನು ಕಿಮ್ಮತ್ ಕೊಡ್ತಾರೆ ನೀವು? ಹೊಡಿಯೋದು ಪಡೆಯೋದು ಮಾಡಬೇಡ ನನಗೆ. ಏನು ಹೊಡಿಯೋದು ಪಡಿ ಮಾಡ್ಬೇಡ. ಇಟ್ಟು
ಯಪ್ಪ
ನನಗೆ ಹೊಡಿದೆಲ್ಲ ಇಟ್ಕೋಬೇಡ ನೀನು. ಎದು ಹೊಡಿತೀನಿ ನನಗ?
ಸರಿ.
ಎದಕ್ ಹೊಡಿತೀನಿ ನನಗ? ಮನ್ಯಾಗ ಹೆಂಡ್ತಿ ತಿಂದಾಳೋ ಕುಡ್ದಾಳೋ ಅನ್ನೋದಿಲ್ಲ ನಿನಗ. ಅಲ್ಲ ಕೈ ಮಾಡ್ತಿ ಕೈ ನನ್ ಮೇಲೆ ಹೊಡಿತಿ ಹೊಡಿತಿ ನನಗ ಹೊಡಿತೇನ?
ಸರ್ ಸರಿ
ಹಾ ಹಾ ತಪ್ಪತನ ತಪ್ಪ ಅಣ್ಣ
ಅಲ್ಲ, ಮಂದ್ಯಾಗ ಹಂಗೆ ಮಾತಾಡಿದ್ರೆ ಹೆಂಗ ಒಂದು ತಗ ಹೊಡೆದಲ್ಲ, ಎದಿ ಮ್ಯಾಗ ಕೂತಲ್ಲ, ಗಂಡಸತ್ ಮಗದಿನ ಕಿಮ್ಮತ್ತಿಲ್ಲ.
ಮತ್ತ ಅದನ್ನ ಹೇಳ್ತಾನಲ್ಲಪ್ಪ. ಹಾ ಹೊಡಿತಾರ ಹೊಡಿತಾರ ನಿನಗ, ಹೊಡಿತಾರ ನಿನಗ.
ಹಾಂ,
ನನ್ನ ಹೆಸ್ರು ಮ್ಯಾಗ ಹೊಡಿತೇನೆ ನನಗೆ ಮುಟ್ ನೋಡು. ಈಗ ಹೊಡಿತೀನಿ ನನಗ, ಹೊಡಿ ನೋಡಮ್ಮ.
ಈಗ ಯಾರು ಹೊಡೆದ್ರಿ?
ಅಲ್ಲ ಈಗ ಬಂದಲ್ಲ ಹೊಡ್ಯಾಕ ನೀ ನನಗೆ ಇದು ನೋಡತ್ತೆಲ್ಲ, ಅದು ತಗೊಂಡು ಹೊಡಿತೀನಿ ನನಗೆ ಇವಾಗ ನೀನು. ಈಗ ಹೊಡಿತೀನಿ ನನಗೆ ತಗೊಂಡು, ಈಗ ತಗೊಂಡು ಹೊಡಿತೀನಿ ನನಗ.
ಅಲ್ಲ, ನೀ ಹೊಡೆದ
ಒಟ್ಟು ಹೊಡಿತೀನಿ ನನಗೆ, ಹೊಡಿತಿ ಹೊಡಿತೀನಿ ನನಗ. ಅವ್ವ ಅಮ್ಮ ಅವ್ವ ಅಮ್ಮ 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 ಸಾಯ್ತಾನಪ್ಪ, ಹೊಡಿತಾನ ಅಮ್ಮ
ಅಲ್ಲ, ನೀ ನೀ ಹೊಡೆದಿ, ನಾ ಸುಮ್ಮಿದ್ರು ಎದಿ ಮ್ಯಾಗ. ಈಗ ಯಾರು ಹೊಡೆದ್ರ?
ಏ ಸಂಗ್ಯಾ, ಏ ಏನ್ ಏನಾಯ್ತಲೇ
ಏ ಸಂಗ್ಯಾ, ಏ ಏನ್ ಮಾಡಿಲ್ಲ?
ಅಮ್ಮ
ತಂಗಿ? ಏನಾಯ್ತು ತಂಗಿ, ಏನಾಯ್ತು?
ಏನಾಯ್ತು ತಂಗಿ?
ಸಾಯ್ತಾನ.
ಅಲ್ಲೇ ಸ್ವಲ್ಪ ಗೊತ್ತಾದದಿಲ್ಲ, ಹೆಂಡತಿ ಹಂಗೆ ಹೊಡಿದ? ನೀ ಹಿಂಗೆ ಮಾಡ್ತೆ ಅಂತ ಯಾರು ಏನು ಕೊಟ್ಟಿದ್ದಿಲ್ಲ ನಿನಗೆ.
ಏನಲ್ಲೇ ಮುಂದೆ ನಿಂತು ಮಾಡಿದಕ್ಕೆ ಹಿಂಗೆ ಮಾಡ್ದ?
ಹೇಳ್ತಂಗಿ ಹೇಳ್ತಂಗಿ, ನೀರು ಕೊಳ್ಳೇಣ ಹೆಂಗ?
ಏ ತಂಗಿ ಹೇಳುವ ಹೇಳ.
ನೀರು ತಗೋ ಸ್ವಲ್ಪ, ನೀರು ತಗೋ ನೀರು ತಗೋ. ಪಾಪ ಇವ ಮೃಗ ಏನು ಮೃಗ ಹೆಂಗದ ನೋಡು, ಹೊಡಿ ಮಠ ಹೊಡೆದ ಹೆಂಗೆ ಕೂತಾನ ಪಾಪ.
ಕುಡಿ ಕುಡಿ ಸಪೋಸ್ ಕುಡಿ. ಏ ಏನ್ ಮನುಷ್ಯ ಅದಿಲ್ಲ ಏ ಸಂಗ್ಯಾ ನೀನು?
ಅಲ್ಲ, ಹುಡುಗಿ ಏನು ಮಾತಾಡಲ್ಲ ಅಂತೀರ, ಹೆಂಗೆ ಹೊಡೆದ ಇರ್ತದ ನೋಡು.
ಕರ್ಕೊಂಡೋಗ್ರಣ, ನನ್ನ ಸಾಯ್ತಾನೆ, ಕರ್ಕೊಂಡೋಗ್ರ
ಬಾ ಬಾ
ಏ ಏ ಹೇಳ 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 ಹೇಳ
ಹೆಂಗ್ ನೋಡತ್ತ ನೋಡೋಣ ಅಣ್ಣ, ಸಾಯ್ತಾನ ನೋಡೋಣ.
ಹೇಳ. ತೀರಾ ಹಂಗೆ ಪಾಪ ಸಣ್ಣ ಹುಡುಗಿಯರ್ ಇರ್ತಾರೆ, ಹೆಂಗೆ ಹೊಡಿ?
ಹೇಳ. ಏನ್ ಏನ್ ಮನುಷ್ಯದ ಏನದು?
ಅಲ್ಲ ಹೆಣ್ಮಕ್ಳ ಜೀವ ಸಣ್ಣ ಇರ್ತಾವ, ನೋಯಿಸ್ಬಾರ್ದವ್ರಿಗೆ. ಆ ಪರಿ ಹೊಡಿದ ತೀರಾ.
ಮಾಡಬಾರ್ದು, ಗಂಡ ಹೆಂಡತಿ ಜಗಳ ಇರುವೆ.
ಅಲ್ಲ
ಏನ್ ಆಕ್ಟಿಂಗ್ ದೋಸ್ತ?
ಏ ಏನ್ ಆಕ್ಟಿಂಗ್ ಎಲ್ಲಿ ಮಾಡ್ತಾರ ಮಾಡ್ತಾನ?
ಬಾ, ಹೊಡೆ ಮಠ ಹೊಡೆದ ಮತ್ತೆ ಆ್ಯಕ್ಟಿಂಗ್ ಬಾ ನಡಿಯಲ್ಲ.
ಹಾ, ಹೊಡೆದಿಲ್ಲೋ ಎಣ್ಣ, ಹೊಡೆದಿಲ್ಲ ನಾನು.
ನೀನು ಹೆಂಡ್ತಿ ಸುಳ್ಳು ಹೇಳ್ತಾಳೆ ಏನ? ಕುತ್ತಿಗೆ ಮೇಲೆ ಕಾಲು ಇಡಕ್ಕೆ ಹೋಗಿದಂತ.
ಆಕ್ಟಿಂಗ್ ಮಾಡಕತ್ತಾಳು ಎಣ್ಣ, ಆಕ್ಟಿಂಗ್ ಎಲ್ಲಿ ಕಳ್ತಾಳೆ ಯಾರಿಗ್ ಗೊತ್ತ ಅಣ್ಣ.
ಆಕ್ಟಿಂಗ್ ಯಾಕೆ ಮಾಡ್ತಾಳ?
ಹಾ ಪಾಪ ಹುಡುಗಿ ನೋಡಿದ್ರ ಅನಿಸ್ತದ.
ಹಾ, ನನಗೂ ಈ ಮಂದಿಗೂ ಹಿಂಗೆ ಅನಿಸ್ತದ ನೋಡೋರಿಗೆ, ಹೊರಗೆ ನಿಂತು ನೋಡೋರು ಹಿಂಗೆ ಅನ್ಸ್ತದ. ಅದು ಹೋಲ್ಬಿಡು, ನೀ ಯಾಕೆ ಮಠ ಮಠ ಮತ್ತೆ ನಮ್ಮ ಮನೆಗೆ ಬಂದ್ರಿ ಅದ್ರ ಹೇಳ್ರಿ.
ಅದು ನನ್ನ ಹೆಂಡ್ತಿ ತವ್ರ ಮನೆಗೆ ಹೋಗಿದ್ಲ, ಕರ್ಕೊಂಬರಂಬ ಹೋಗಿ.
ಅದಕ್ಕೆ ಏನು ಮಾಡ್ಬೇಕು ನಾವು? ಕರ್ಕೊಂಬರ್ರಿ, ಬಸ್ ಫ್ರೀ ಅದಾವಲ್ಲ, ನಾ ಯಾಕೆ ಬರ್ಲಿ?
ಬಾರ ಬಾರೋ ಪಾಪ.
ಏ ಮದ್ವೆ ಮಾಡೋ ಇಲ್ಲ ಮತ್ತೆ ಯಾಕೆ ನಮ್ಮನೆ
ಏ
ಹೋಗ್ಯಾಳ ಅವ್ರ ಅಣ್ಣ.
ಹೊಳೆ ಮಳೆ ಏನು ಕಾಲು ಬೀಳೇನ ಅವ್ರಿಗೆ? ನಾ
ನಾ ಹೋದ್ರೆ ಅವ್ರ ಅಣ್ಣ ಹೊಡ್ಯಕ್ಕೆ ಬರ್ತಾನೆ ನನಗೆ, ಅದಕ್ಕೆ ನೀವು ಬಂದ್ರೆ ಸ್ವಲ್ಪ ಧೈರ್ಯ ಬರ್ತದೆ ನನಗೆ. ಬರ್ರಿ.
ಏ ಬಾ ಬಾ ಕರ್ಕೊಂಬರಂ ಬಾ
ಎರಡು ಸಲ ಕರ್ಕೊಂಬರೋದು ಅದೇನು? ನಿಮಗೂ ನಾಚಿಕಿಲ್ಲ, ಅವ್ರಿಗೂ ನಾಚಿಕಿಲ್ಲಪ್ಪ.
ಬಾ.
ಆ ಕೇಳೋದಿಲ್ಲ ನನ್ನ ಮಾತಿ.
ಮತ್ತೆ ನೀನು ಹೆಂಗ್ಸಿಗೂ ಬುದ್ಧಿಲ್ಲ, ಅಕ್ಕಿಗೂ ಬಸ್ ಫ್ರೀ ಅದಾವನ ಬ್ಯಾಗ್ ಹಿಡ್ಕೊಂಡು ಅಂಟ ಬಿಡ್ತಾಳ ಕಡೆ ತವ್ರ ಮನೆ.
ಇರ್ಲಿಲ್ಲ ಈಗಿನ ಕಾಲದಾಗೆಲ್ಲ ಅವೇ ನಡ್ದು ನೋಡಿ.
ಮತ್ತೆ ಬಂದ್ರ
ಹ್ಮ್ ಯಾಕೆ ಬಂದಿರಪ್ಪ?
ನಮಗೂ ನಾಚಿಕೆ ಮಾನ ಮರ್ಯಾದೆ ಏನಿಲ್ರಿ, ನಿಮ್ಮ ತಂಗಿಗೂ ಇಲ್ಲ ಅವಂಗೂ ಇಲ್ರಿ.
ಹ್ಮ್ ನಮ್ಮ ತಂಗಿ ಯಾಕಿಲ್ಲ? ನಮ್ಮ ತಂಗಿಗೆ ಐತಿ, ಅವನಿಗಿಲ್ಲ. ಮತ್ತ ಅವನ ಜೊತೆ ಬರ್ತಲ್ಲ, ನಿಮಗಿಲ್ಲ.
ನಮಗೆ ಐತ್ರಿ ಅಣ್ಣ, ಐತ್ರಿ.
ಇದ್ರ ಬರ್ತಿದ್ದಿಲ್ಲ ನೀವು.
ಅದಕ್ಕೆ ಹೇಳ್ದಲ್ಲೇ ಬರ್ಲತ್ತ ಹೇಳ್ದೆ.
ಹೇಳೋ ಹೆಂಕ
ಯಾವ ಬೀದಿ ಹಾದಿ ಬೀದಿಗೆ ಹೋಗ ಬೈಯಕತ್ ಬೈಸ್ಕೊಲ್ಲ ಏನೋ ಇಲ್ಲಿ.
ಹೊಟ್ಟೆ ಹಾಕೋರು.
ಏ ಹಾದಿ ಬಿದಿ ಯಾವ ನಮ್ಮ ಮನೆ ನೀವು ಬಂದ್ರಿ, ನಾ ಬಂದಿನ.
ಏ ನೀ ಯಾವ ಭಯ ನನಗ?
ಕರ್ಕೊಂಡು ಹೋಗಕ್ಕೆ ಬಂದೀವಿ ಒಂದು ಸಂಭಾಷ ರ್ಯಾಶ್ ಆಗ್ಬೇಡ, ಕೂಲಾಗು.
ಕಳ್ಸೋದಿಲ್ಲ ಕಳ್ಸೋದಿಲ್ಲ. ಏ ಸುಮ್ಮ ಹೋಗ್ಬಿಡ್ಲೆ, ಕಳ್ಸೋದಿಲ್ಲ ಸುಮ್ಮನೆ.
ಮಾಮ ಮಾಮ
ಈಗ ಶಡ್ ಶಡ್ ಮಾತಾಡ ಹೇಳ ಶಡ್ದಪ್ಪಗ ಭಾಳ ಬಂದ್ ಶಡ್ದೋಗ್ಯಾರ.
ಏ ಯಾರಿಗೆ ಸಟ್ಲಪ್ಪ ಅಂತಾರಲ್ಲ ಅವ?
ಮಾಮ ನಿನಗಲ್ಲ, ನನಗ
ನಾನು ಹಾ
ಬಾಳ ಇಲ್ಲಿ ಕುಂದ್ರ ಬಾ, ಎದಕ್ ಅನ್ಸ್ತಿ?
ಏನ್ ಕುಂದ್ರ ಬಾಪ,
ಮಾತಾಡ್ತೀರಿ ಅಣ್ಣನ
ಮದುವೆ ಆಗ್ಯದ ಮುದ ನೀನು ಕುಂದ್ರ ಇಲ್ಲಿ ಬಿಡ
ಏ ಎಲ್ಲಲೇ?
ಅರ್ಜೆಂಟ್ ಮಾಡಬೇಡು ತಿಪ್ಪೆ, ಸ್ವಲ್ಪ ತಡಿ.
ಬೀಗ್ರ.
ಏ ನಿಮಗೂ ನಾಚಿಗಿಲ್ಲಲ್ಲ ಮರ ಒಯ್ದು ಏನಿದು? ನಮ್ಮ ತಂಗಿ ಕಟ್ತೀನಿ ಅಪ್ಪ ನಾವು ಡಾಮ್ರ ಆರ್ಡ್ರ್ ಆರ್ಡರ್ ಮನೆ ಬಿಟ್ಟಿರ್ಲಿದು. ತಂಗಿ
ಬೀಗ್ರ ಸ್ವಲ್ಪ ದೊಡ್ಡ ಮನಸ್ಸು ಮಾಡ್ರಿ.
ಮನಿ ಕುಳ್ತೀನಿ ಬೈಸ್ ಬೇಕಿತ್ತು ನನಗೆ. ನಮ್ಮ ಮನೆ ಕುಳ್ತಿಂದ
ನನ್ನ ಸಲ ಇಷ್ಟ ಮಾಡಲ್ಲ. ಇದು ತಿನ್ನಿಸ್ತೇನೆ ಸಂಜೆಗೆ ಬೋರ್ಮಿಟ ಕುಡಿಸ್ತೀನಿ ಲಾಸ್ಟ್ ಮತ್ತೆ ಮಾಡಲ್ಲ.
ತಂಗಿ ಇಲ್ಲಿ ಬಾಯಲ್ಲಿ ಡಾಮ್ರಾಟ್ ಮಾಡ್ರ ಬಂದ ಬಾಯಲ್ಲಿ ಮಾತಾಡೋ ಜೊತೆ.
ಡಾಮ್ರಾಟ ಡಾಮ್ರಾಟ ಅನ್ನಕತ್ತಾರ.
ಎಲ್ಲ ನಮಗೆ ಹೇಳೋದು
ಏನಣ್ಣ ಡಮ್ ರಾಟ್ ಗಿಮಟ್ ಅನ್ನತ್.
ಏ ಮಾತಾಡ್ರಿ, ಏನ ಏನ ಏನ
ಇನ್ನು ಹಾಕು ಏನೋ ಭಾಳ ಮಾತಾಡತ್ತಾನ.
ಹಾ
ಹಾಂ ಈ ಕಡೆ
ಹಾಂ ತಡ್ರಿ ಮಾತಾಡ್ತೇವೆ.
ಇಲ್ಲ ತಂಗಿ ಒಳಗಡೆ.
ಬಸಮ್ಮ ವೈನ್ಯರ ವೈನ್ಯರ ನೋಡ್ರಿ,
ಯಾಕಪ್ಪ
ಹಾಂ ಏನು?
ಚಲೋ ಅನ್ಸಲ್ಲ ಇದು, ಬಡಿಗೆ ಅಡ್ಡ ಬಿದ್ದದ, ನೀವೇ ಸುದ್ದಿ ಮಾಡ್ರಿ.
ನಂಗೆ ಆಗೋದಿಲ್ಲ ನಾ ಬರಾಕ.
ಎದಕ್ಕೆ ಆಗೋದಿಲ್ಲ ರೀ? ಏನು ಏನಾಗ್ಯದ ಹೇಳ್ರಿ?
ನಾ ಹೇಳಿನಿ, ನಾ ಎಲ್ಲ ಕರೆಕ್ಟ್ ಹೇಳಿ ಬಂದೀನಿ. ಈಗ ಹೊಸ ಮನೆ ಮಾಡ್ತಾನ,
ದುಡ್ಯಾಕ ಹೋಗ್ಬೇಕಂತ
ಏ ದುಡ್ದಾನ್ರಿ ನಿನ್ನೆ, ಕೆಲ್ ಹೊಸ ಕೆಲ್ಸಕ್ಕೆ ಇದು ಮಾಡ್ಯಾವ್ರಿ.
ಕೆಲಸ ಮಾಡತ್ತಾನ, ನಾ ಬರುದಿಲ್ಲ.
ಎನ್ ಟಿ ಪಿ ಸಿಯಾಗ ಹೋಗಿದ್ದಂತ,
ಹೋಗ್ಲಿ ಅಂತ ಹೇಳಲ್ಲ, ಹೋಗ ಹೋದಿದ್ ನೆಕ್ಸ್ಟ್ ಏನ ಬರ್ತೀನಿ ನಾನು ಮನಿಗೆ.
ಅವು ಎನ್ ಟಿ ಪಿ ಸಿಗೆ ಹೋಗಿದ್ದಂತ ಹೇಳು.
ಏ ಮಾಡತ್ತೀರಿ?
ಎಂಟಿ ಪಿಶಾಗ ನೌಕರಿ ಆಗ್ಯದ್ರಿ ಒಂದು, ಬರ್ರಿ.
ಮನಿ ಎಲ್ಲೈತಿ?
ಮನಿ ಅವರೇ ಕೊಡೋರು ಅದಾರ್ರಿ.
ಕೊಟ್ಮೇಲೆ ಬರ್ತೀನಿ ನಾಳೆ.
ಅಣ್ಣ ಹೇಳ್ರಿ ನೀವರ ಮಾಡ್ಕೊಂಡೆ
ಏ ಏನಣ್ಣ ಏನಣ್ಣ ಬಡ್ಕೊಂಡೆ ಮಾಡ್ಕೋಬೇಡ, ಸರಿ ಇಲ್ಲ, ನಾನು ಚಪ್ಪರ್ ಮನೆ ಐತೆ ಹೇಳಿದೆ. ಕೋಟ್ಯಾಧೀಶ್ವರ ಬಟ್ಟಿ ಬೇಕಾದ್ರೆ ನಮ್ಮ ಮಗನ ಮಾಡ್ಕೊಂಡಿ.
ನಾ ಏನು ಹೋಗಿಲ್ರ, ಅವರಾಗೆ ಬಂದಾರ.
ಹಾ ಏನು ಹೇಳ ನೀನು?
ಹಂಗೆ ಮಾಡ್ಬೇಡ್ರಿ, ಮುಗ್ದದ ಏನ ಎಲ್ಲ ಆಗ್ಯದ ಇನ್ಮ್ಯಾಗೆ
ಇಲ್ಲೇನ್ರ ಏನೋ ಆಗೈತೆ.
ಏ ನಾ ಏನು ಮಾಡ್ರಿ, ಆಕಿ ಸಂಸಾರ ಮಾಡಕ್ಕೆ ನಾ ಮಾಡ್ಯ ಜೊತೆ ಬಂದು ಹೆಂಗಡೆ
ನಂದ
ನೀವು ಬ್ಯಾಡ
ಮಾಡ್ತೀನಿ ನಡಿ.
ನಶೀಬ್ ಖರಾಬ್ ಐತಿ.
ಬ್ಯಾಡ ಬ್ಯಾಡ್ರಿ ಅಂತ
ನೀವೇ ಬಂದ್ಬಿಡ್ರಿ.
ಹಾ
ಬಸಮ್ಮ ಬಾ ಬಸಮ್ಮ, ನೀವು ಹೋದ್ಮೇಲೆ ನಮ್ಮ ಮನ್ಯಾಗ ದೀಪನ ಹಚ್ಚಿಲ್ ಬಸಮ್ಮ ಬಾ.
ಯಾಕ ಲೈಟ್ ಇಲ್ಲ ಮನ್ಯಾಗ? ಏನ್ ಮಾಡಿ ಚಪ್ಪರ್ ಮನ್ಯಾಗ ಲೈಟ್ ಇರ್ತಾವ, ದೀಪನ ಹಚ್ಬೇಕು ನೀವು.
ಸುಮ್ಮರಿ ಅಣ್ಣ. ಏನು
ಏನ್ ಮಾತಾಡ್ತೀರಿ?
ಹ್ಮ್ ಬಾ, ಇದೊಂದ್ಸಲ ಹೋಲಿ ಬಾ.
ಇವತ್ತಲ್ಲ ನಾಳೆ ಹಾಕ್ತಾರ ತೋರಿ.
ಇಲ್ಲ, ನಾನು ಅಲ್ಲಲ್ಲ, ನಾನು ನಿಮ್ಮ ಅವ್ವ ಅಪ್ಪ ಇರೋ ಕಡೆ ನಂಗೆ ಇರೋಕ್ಕಾಗಲ್ಲ.
ನಾ ಹೋಗ್ತೀನಿ ಎಂಟು ಪಿಶಾಗ.
ನೀವು ಹೊಸ ಮನೆ ಮಾಡು, ನಾ ಬರ್ತೀನಿ.
ಅದೇ ಹೇಳತ್ತಿಲ್ಲ, ಬಾಡಿಗೆ ಮನೆ ಹಿಡಿತೀನಿ ಒಂದ್ ಸ್ವಲ್ಪ ದಿನ ಹೋಲಿ.
ಇಡೀ ನಾ ಬರ್ತೀನಂತ, ನಂಗೆ ಇರೋಕ್ಕಾಗಲ್ಲ.
ಬಾ ಬಸಮ್ಮ ಬಾ, ನಮ್ಮ ಮನೆಯ ತುಳಸಿ ಕಟ್ಟೆ ರೌಂಡ್ ಹಾಕೇಕ್ ನೀನೇನೆ.
ನಿಮ್ಮ ಮನೆ
ಹೇಳ
ರೌಂಡ್ ಹಾಕಿ ನೀನು ಅಣ್ಣ ಕೈ ಮುಗಿತಲ್ ಬಿಡು ಅಣ್ಣ.
ಮುಂದೆ ತುಳಸಿ ಕಟ್ಟಿನ ಇಲ್ಲ ನೋಡೆ.
ಸಾ ಏನು
ಸುಮ್ಮರು ಅಣ್ಣ ನೀ ಮಾಮ ಹೇಳು ದೋಸ್ತ.
ತಂದಿಡೋನ್ ಬಿಡ್ರಿ.
ಮತ್ತು ನಿಮ್ಮ ಅವ್ವ ಅಪ್ಪಗೆ ನನಗೇನು ಅನ್ಬೇಡ ಅಂತ ಹೇಳು.
ಆಯ್ತು ಈಗ ಅಣ್ಣ ಐತಿ ನೂರು ಇರ್ತಾವ ಮಾತ್
ಏ ಏನೋ ಅನ್ನೋದಿಲ್ಲ ತಗೋರಿ, ಬಂದ್ಬಿಡ್ರಿ.
ಹಾ
ಹೋದನ್ ತಿಳ್ಕೊ ಹೊಳ ಬರಾಕ ಹೇಳ್ತೀನಿ, ಎರಡು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ನಾಟಕ ಹಚ್ಚಿ ಇಲ್ಲಿ ಬರಾಕ. ಏ ಅಣ್ಣನ ಮನೆ ಮಾಡಿ ಏನು ಮಾಡಿದನ? ಹಾ ಏನು ಹೇಳ್ತೀನಿ, ಇದೇ ಲಾಸ್ಟ್.
ಇಲ್ಲ
ಈಗ ಹೋದೆ ಒಟ್ಟ ಬರಾಕೋಬೇಡ, ಏನು ಹೇಳ್ತೀನಿ?
ಇಲ್ಲ ಅಣ್ಣ, ಅವ್ರು ಹಂಗೆ ಕರ್ಯಾಕೆ ಬಂದಾರ.
ಏ ಕರೆ ಹಾಕ್ತಾರಲ್ಲ, ಹೋದೆ ಒಟ್ಟ ಬರಾಕೋಬೇಡ, ಇಬ್ರು ಗಂಡ ತಲೆ ಹೊಯ್ಕೋತೋರಿ, ನಮ್ಮ ಒಟ್ಟ ಮನೆ ಸಣ್ಣ ಬರ್ಬೇಡ, ಏನು ಹೇಳ್ತೀನ?
ಬಾ.
ನಡ್ರಿ ಬಮ್ಮ, ನಾವು ಹೋಗುಂಬ ನಾವು ಹೋಗುಂಬ ಬಾ, ನಮ್ದೇನು ಕೆಲಸ.
ತವರಿಗೆ ಹೊಳ್ಳಿ ಬರಬ್ಯಾಡ ಬರಬ್ಯಾಡ, ಹೊಳ್ಳಿ ನೋಡಿದ್ರ ಕಡಿತೀನಿ ನೋಡಬ್ಯಾಡ, ಹೋಗ ತಂಗಿ ಹೋಗ ತಂಗಿ ಹೊಯ್ಕೋತ ಹೋಗ ತಂಗಿ.
ದುಮ್ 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 ಕಳ್ಸಿದಲ್ಲವ.
ಹಾ ಹೋಗಿ ಬರ್ತೀರಿ ನೀವು?
ನೋಡ್ ಆ
ಇಲ್ಲ ನಡ್ರಿ ನಡ್ರಿ.
ಅದು ಇದು ಅಲ್ಲೇ ಬಿಟ್ಟು ಬಂದಿ ನೋಡ ಡ್ರೆಸ್ ಅವೆಲ್ಲ.
ದೋಸ್ತ, ಏ ನಿಂದ್ರ. ಏ ಏ, ಏ, ಏ.
ಏ, ತಡಿ ಬನ್ನಿ.
ಏ ತಿಪ್ಪ, ಇವ ನಮ್ಮನೆ ಬಿಟ್ಟು ಹೊಂಟಲ್ಲ.
ಮುಗೀತಲ್ಲ ಕೆಲಸ.